ಶ್ರೀ ಸದ್ಗುರು ಬಾಳುಮಾಮನ ಜಾತ್ರಾ ಮಹೋತ್ಸವದ ನಿಮಿತ್ತ ಆಮಂತ್ರಣ ಪತ್ರಿಕೆ. ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ Makkalageri ಗ್ರಾಮದಲ್ಲಿ ಶ್ರೀ ಬಾಳುಮಾಮನ ಜಾತ್ರೆ ಅತಿ ಅದ್ದೂರಿಯಾಗಿ ನಡೆಯುತ್ತೆ ಎಂದು Makkalageri ಸದ್ಗುರು ಬಾಳುಮಾಮನ ಕಮಿಟಿ ತಿಳಿಸಿದೆ. ಮಂಗಳವಾರ ದಿನಾಂಕ ಇಪ್ಪತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರಿಂದ ಬುಧವಾರ ದಿನಾಂಕ ಮೂವತ್ತು ಏಳು ಎರಡ್ ಸಾವಿರದ ಇಪ್ಪತ್ತರವರೆಗೆ ಅತಿ ವಿಜೃಂಭಣೆಯಿಂದ ಜರುಗುವುದು. Makkalageri ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಸದ್ಭಕ್ತರು ಜಾತ್ರಾ ಮಹೋತ್ಸವದಲ್ಲಿ ತನು ಮನಧನಗಳಿಂದ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಜಾತ್ರಾ ಕಮಿಟಿ ಮನವಿ ಮಾಡಿದೆ. ಕಾರ್ಯಕ್ರಮದ ವಿವರಗಳು: ಮಂಗಳವಾರ ದಿನಾಂಕ ಇಪ್ಪತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಏಳು ಗಂಟೆಗೆ ದೇವರಿಗೆ ಅಭಿಷೇಕ, ಸಾಯಂಕಾಲ ಸುತ್ತಮುತ್ತಲಿನ ಗ್ರಾಮಗಳಿಂದ ವಾಲಗಗಳು ಕೂಡುವುದು ಮತ್ತು ಊರಿನ ಪಲ್ಲಕ್ಕಿ ಕೂಡುವುದು. ಅದೇ ದಿನ ರಾತ್ರಿ ಒಂಬತ್ತು ಗಂಟೆಗೆ ತುರುಸಿನ ಡೊಳ್ಳಿನ ಪದಗಳು. ಬುಧವಾರ ದಿನಾಂಕ ಮೂವತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಮಹಾಪ್ರಸಾದ ಜರುಗುವುದು. ಬುಧವಾರ ದಿನಾಂಕ ಮೂವತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ರಾತ್ರಿ ಹತ್ತು ಮೂವತ್ತಕ್ಕೆ ಶ್ರೀ ಕೃಷ್ಣ ಮೆಲೋಡಿಯಸ್ ಕೊಲ್ಲೂರು ಹಾಸ್ಯ ರಸ ಮಂಜರಿ ಕಾರ್ಯಕ್ರಮ ಜರುಗುವುದು. ಸರ್ವರಿಗೂ ಆದರದ ಸ್ವಾಗತ. ಶ್ರೀ ಬಾಳು ಮಾಮನ ಸದ್ಭಕ್ತ ಮಂಡಳಿ Makkalageri. Mallappa Gowdar, R L J news, Gokak.